ನಮಸ್ತೆ ನನ್ನ ಎಲ್ಲ ಸ್ನೇಹಿತರಿಗೆ. ಬನ್ನಿ, ಇವತ್ತು ಭಾನುವಾರ ಆಗಿರೋದ್ರಿಂದ ಪೂರ್ತಿ ಭಾನುವಾರ Swiggy ಡೆಲಿವರಿ ಮಾಡಿದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. Swiggy ಇವತ್ತು ನಮಗೊಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಏನು ಟಾರ್ಗೆಟ್ ಅಂದರೆ 30 ಡೆಲಿವರಿ ಮಾಡಬೇಕು, ಲಾಗಿನ್ ಅವರ್ಸು 10 ಅವರ್ ತೋರಿಸ್ಬೇಕು. ಅಂದರೆ ಮಧ್ಯಾಹ್ನ 12ರಿಂದ ರಾತ್ರಿ 11 ಗಂಟೆ ಒಳಗಡೆ 10 ಅವರ್ ಲಾಗಿನ್ ತೋರಿಸಿ 30 ಡೆಲಿವರಿನ ಕಂಪ್ಲೀಟ್ ಮಾಡಿದ್ರೆ 420 ರೂಪಾಯಿ ಇನ್ಸೆಂಟಿವ್ ಇವತ್ತು Swiggy ನಮಗೆ ಕೊಡ್ತಿದ್ದಾರೆ. ಸೊ ಹಾಗೆ ಹೋಗ್ತಾ ಫಸ್ಟ್ ಡೆಲಿವರಿ ಕ್ರಾಂತಿ ಸ್ವೀಟ್ ಹತ್ರ ಬಂದಿದೆ. ಸೊ ಹೋಗ್ತಾ ದಾರಿಲಿ ನಮ್ಮ ಮೈಸೂರಿನ ಅರಮನೆನ ನೋಡಿಕೊಂಡು ಹೋಗ್ತಾ ಇದ್ದೀನಿ. ಸೆಲ್ಫಿ ಕೇಳಿದ ತಕ್ಷಣ ಸೆಲ್ಫಿ ಕೊಟ್ಟೆ. ಕ್ರಾಂತಿ ಸ್ವೀಟ್ ಹತ್ರ ಬಂದು ಪಿಕಪ್ ಮಾಡಬೇಕು. ಇವಾಗ ಪಿಕಪ್ ಮಾಡೋಣ ಅಂತೇಳಿ ಒಳಗಡೆ ಹೋದರೆ ಅಣ್ಣ ವಜ್ರಮಣಿ ಲುಕ್ಕು. ಮಜ್ಜಿಗೆ ವಿಷಯ ನಿಮಗೆಲ್ಲ ಗೊತ್ತಿರುತ್ತೆ ಬಿಡಿ. ಈಗ 3 ಕಿಲೋಮೀಟ್ರ್ ಇದೆ ಡೆಲಿವರಿ ಕೊಡಲಿಕ್ಕೆ. ಸೊ ಓಕೆ, 3 ಕಿಲೋಮೀಟ್ರ್ ಡೆಲಿವರಿಗೆ ಕೊಡಲಿಕ್ಕೆ ಅಂತ ಹೋಗ್ತಾ ಇದ್ವಿ. ಸ್ಪಾಟ್ ಬಂತು, ಕೊಟ್ಟರೆ ಗೌಡ್ರು ನಾಚ್ಕೊಂಬಿಡೋದ. ಗೌಡ್ರು ನಾಚ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತಪ್ಪ, ನೆಕ್ಸ್ಟ್ ಪಿಕಪ್ಗೆ ಹೋಗಲೇಬೇಕು. ಸೊ ಓಕೆ, ನೆಕ್ಸ್ಟ್ ಪಿಕಪ್ಗೆ ಅಂತೇಳಿ ಹೋಟೆಲ್ ಒಳಗಡೆ ಹೋದರೆ ಹೋಟೆಲ್ ಒಂಥರ ಚೆನ್ನಾಗಿತ್ತು. ಆದರೆ ನಮ್ಮ ಕೆಲಸ ಏನು, ಪಿಕಪ್ ಮಾಡ್ಕೊಳ್ಳೇಬೇಕು. ಇಲ್ಲಿ ಪಿಕಪ್ ಮಾಡ್ಕೊಂಡ ಇಲ್ಲಿ ಚಿನ್ನಾರಿ ಮುತ್ತನ ಕೈಲಿ ಡೆಲಿವರಿ ಕೊಡ್ತಿದ್ದೀನಿ ನೋಡ್ರಪ್ಪ. ಚಿನ್ನಾರಿ ಮುತ್ತನ ಕೆಲಸ ಅಷ್ಟೇ. ಓಕೆ, ನೆಕ್ಸ್ಟು ನಿಮಗೊಂದು ಶಾಕಿಂಗ್ ನ್ಯೂಸು ಅಂದರೆ ನಮ್ಮ ಮೈಸೂರು ಜೋಡಿನ ನಿಮಗೆ ತೋರಿಸ್ತೀನಿ ಬನ್ನಿ, ನೋಡ್ತೀರಾ?
ಬ್ರೋ.
ನಿಮ್ಮ ಪೇಜ್ಗೆ ಆಲ್ the best, ಎಲ್ಲ ಒಳ್ಳೇದಾಗ್ಲಿ.
Thank you.
And ನಾವು ನಡ್ಕೊಂಡು ಹೋಗ್ತಿದ್ದವ್ರನ್ನ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ದೀರಾ.
ಇಲ್ಲ ಸರ್, ನಂಗೆ ತುಂಬ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ನಾನು ಅಲ್ಲಿಂದನೇ ನೋಡಿದೆ.
ಹೌದಾ?
ನನಗಂತೂ ಈ ಜೋಡಿನ ನೋಡಿ ತುಂಬ ಖುಷಿ ಆಯಿತು. ಸ್ಕ್ರೀನ್ ಮೇಲೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದಾರೋ ಇಲ್ಲೂ ಅಷ್ಟೇ ಕ್ಯೂಟ್ ಆಗಿದ್ದಾರೆ. ರೈತರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ, ನೀವು ಫಾಲೋ ಮಾಡ್ಕೊಳ್ಳಿ. ಹಾಗೆ ನಮ್ಗೆ ಅವಾಗವಾಗ ಈ ಥರ ಕೇಳ್ತಿರ್ತಾರೆ ಸೆಲ್ಫಿ. ಇದು ನೋಡಿ, ನಾನೇನೋ ಮಡಕೆ ತಗೊಳಕ್ಕೆ ಬಂದಿಲ್ಲ, ಹೋಟೆಲಲ್ಲಿ ಮಡಕೆ ಜೊತೆ ಬಿರಿಯಾನಿ ಕೊಡ್ತಾರೆ ರೀ, ಬೇಕಿದ್ರೆ ತಗೋಬೋದು ನೀವು. ಆದರೂ ನಮ್ಮ ಮೈಸೂರಲ್ಲಿ ಹೋಗೋದೇ ಒಂಥರ ಚಂದ. ಆಮೇಲೆ ಬರ್ತೀನಿ, ಇಲ್ಲಿ ನೋಡಿದ್ರೆ ನಮ್ಮ Swiggy ಹಾವಳಿ. ಓಕೆ, ಪಿಕಪ್ ಮಾಡುವಂತ ಒಳಗಡೆ ಬಂದರೆ ಅಣ್ಣ ಫುಲ್ ಸ್ಮೈಲ್ ಕೊಟ್ಬಿಡೋದ.
अभी मजा आएगा ना भिड़ो।
ಅದಾದಮೇಲೆ ಹೊರಗಡೆ ಬಂದೆ, ತುಂಬ ಬಿಸಿಲಿತ್ತು, ಅದಕ್ಕೆ ಮಜ್ಜಿಗೆ ಕುಡ್ಕೊಂಡೆ. ಏನಕ್ಕೆ ಅಂತ ಗೊತ್ತಾಯ್ತಲ್ಲ ಮಜ್ಜಿಗೆ. ಅದಾದ ತಕ್ಷಣ 2 ಪಿಕ್ ಕೊಟ್ಟರು. 2 ಪಿಕ್ದು ತುಂಬ ಬೆನಿಫಿಟ್ ಇದೆ. ಅಷ್ಟರೊಳಗಡೆ 6 ಡೆಲಿವರಿ ಮಾಡಿ 170 ರೂಪಾಯಿ ಮಾಡಿದ್ದೆ. ಹೊಟ್ಟೆ ತುಂಬ ಹಸಿತಾಯಿತ್ತು, ಬ್ಯಾಕ್ ಟು ಬ್ಯಾಕ್ ಡೆಲಿವರಿ. ಒಂದು ಬಾಳೆಹಣ್ಣು ತಿನ್ಕೊಂಬಿಟ್ಟೆ ಕಣ್ರಿ. ಹೊಟ್ಟೆ ಹಸಿತಲ್ಲ, ಇನ್ನೇನು ಮಾಡೋದು. 2 ಪಿಕ್ಸ್ನ ಬ್ಯಾಗ್ ಒಳಗಡೆ ಹಾಕೊಂಡ್ರೆ ಬ್ಯಾಗ್ ಫುಲ್ಲಾಗಿ ಹೋಗ್ಬಿಡೋದ. ಓಕೆ, ನೆಕ್ಸ್ಟು ಪಿಕಪ್ ತೊಗೊಂಡು ನಂದಿನಿ ಡಿಲಕ್ಸಿಂದ ಡೆಲಿವರಿಗೆ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಪ್ಪ, ಒಳ್ಳೊಳ್ಳೆ ಕಾರ್ಗಳು ನಿಂತಿದ್ದಾವೆ ಅಂದ್ಬಿಟ್ಟು ನೋಡ್ತೀನಿ, ಒಳಗಡೆ ನನ್ನ ದೋಸ್ತನೇ ಕೂತವನೇ. ನನಗಂತೂ ಫುಲ್ ಶಾಕ್ ಆಗೋಯ್ತು, ಏನು ಇವ್ನು ಇಲ್ಲವನಲ್ಲ ಅಂತ. ಓಕೆ, ಬರೋದು ಬಂದಿದ್ದೀನಿ, ಹೆಂಗೋ ಮಾತಾಡಿಸ್ಕೊಂಡು ಹೋಗ್ಬೋಣ ಅಂತ ಬಂದರೆ
ಹಂಗೆ ಯಾಕೆ ಹೊತ್ತಾಗೆ ನನ್ನ ದೋಸ್ತ ಡಿಗ್ರಿ ಲೈಫಲ್ಲಿ ನಾವೆಲ್ಲ ಹಾಳಾಗಿದ್ದು ಹಿಂಗೆ.
ಗೊತ್ತಾಯ್ತಲ್ಲ ನಾವು ಇವರಿಂದನೇ ಹಾಳಾಗಿದ್ದು ಅಂತ. ಅಷ್ಟರೊಳಗಡೆ ನಮ್ಮ ಅಣ್ಣ ಲೇಟ್ ಮಾಡ್ತಿದ್ಯಾ ಅಂತ ಬೈತವ್ರೆ.
ಒಂದ್ಸಾರಿ ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ? ಯಾಕೆ ಬರ್ತೀರಿ ನೀವು ಇಲ್ಲಿಗೆ? ಮನೇಲಿ ಇರ್ಬೇಕಾಗಿತ್ತು.
ಹೀಗೆಲ್ಲ ಬೈಸ್ಕೊಂಡು ನಾವು ಡ್ಯೂಟಿ ಮಾಡ್ತಿರ್ಬೇಕು. ನೋಡಿ ಇಲ್ಲಿ ಇದೇನು ಅಂತ ಅನ್ಕೋಬೇಡಿ, ಇದು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೊನೆ ಉಸಿರೆಳೆದಂತಹ ವಿಕ್ರಮ್ ಆಸ್ಪತ್ರೆ ಮೈಸೂರಲ್ಲಿರೋದು. ತುಂಬ ಕ್ಲೋಸ್ ಆಗೋಗಿತ್ತು ತುಂಬ ವರ್ಷದಿಂದ, ಈಗೇನೋ ಮಾಡ್ತಿದ್ದಾರೆ, ಮಾಡಲಿ ಬಿಡಿ.
ಹಾಗೆ ಮುಂದೆ ಬಂದರೆ ಡೆವಿಲ್ ಅರ್ಬಡ ಸ್ಟಾರ್ಟ್ ಆಗಿಬಿಟ್ಟಿದೆ ರೀ ಮೈಸೂರಲ್ಲಿ. ಹಾಗೆ ಡ್ಯೂಟಿ ಮುಗಿಸ್ತಾ ಟೈಮ್ ಬಂತು, ನೈಟ್ ಆಯಿತು. ಇಲ್ಲಿ ನೋಡಿದ್ರೆ ನಮ್ಮ ವಿವೇಕಾನಂದ ಅವರು, ಯುವಕರ ಕಣ್ಮಣಿ, ಅವ್ರನ್ನ ನೋಡಿದ್ಮೇಲೆ ಡ್ಯೂಟಿ ಫುಲ್ ಕಂಪ್ಲೀಟು. 30 ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ ಗುರು. ಮನೆಗೆ ಹೋಗೋಣ ಅಂದರೆ ಫುಲ್ ಟ್ರಾಫಿಕ್ ಆಗಿಬಿಡೋದ. ಟ್ರಾಫಿಕ್ ಜೊತೆಗೆ ಹಂಗೂ ಹಿಂಗೂ 10:45ಗೆ ಲಾಗೌಟ್ ಮಾಡಿ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದಮೇಲೆ ನಿಮಗೆ ತಿಳಿಸ್ಬೇಕಲ್ವ ಎಷ್ಟಾಯಿತು ಇವತ್ತಿನ ಅರ್ನಿಂಗ್ಸ್ ಅಂತ. ನೋಡಿ, 11 ಗಂಟೆ ಟೈಮ್ ಕೆಲಸ ಮಾಡಿದ್ದೀನಿ, 1144 ರೂಪಾಯಿ, 31 ಆರ್ಡ್ರ್ ಕಂಪ್ಲೀಟ್ ಮಾಡಿರೋದು. ಸೊ ಹಂಗಾದರೆ ನನ್ನ ಒಂದು ಸಂಪಾದನೆ ಎಷ್ಟು ಅಂತ ಇಲ್ಲಿ ನೋಡ್ತಿದ್ದೀರಿ. ಇಂದಿನ ಒಟ್ಟು ಸಂಪಾದನೆ 1564.